Hello ಮಕ್ಕಳೇ, welcome back to my channel K two M English. ಇವತ್ತಿನ ವಿಡಿಯೋದಲ್ಲಿ ನಾವು ಐದನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿಕನ್ನಡ ಈ ಪುಸ್ತಕದಲ್ಲಿನ ಪಾಠ ಹದಿಮೂರು ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಈ ಪದ್ಯವನ್ನು ನೋಡೋಣ. ಅದೇ ರೀತಿ ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳನ್ನು ಕೂಡ ನಾವು ಇದೇ ವಿಡಿಯೋದಲ್ಲಿ ನಾವು ನೋಡೋಣ ಮಕ್ಕಳೇ. ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಕೈಯ ತುಂಬ ಕೆಲಸ ಬೇಕು, ಬೇಕು ಹೊಟ್ಟೆಗನ್ನ, ಅಕ್ಷರಗಳ ಕನ್ನ ಕೊರೆದು ಬರಲಿ ಅರಿವು ಚಿನ್ನ. ಮೈಯ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ತಲೆಯ ತುಂಬ ಬೆಂಕಿ ತುಂಬಿ ಮಿಂಚಬೇಕು ಕಂಗಳು, ಎದೆಯ ತುಂಬಿ ತುಳುಕಬೇಕು ಪ್ರೀತಿಯ ಬೆಳದಿಂಗಳು. ಇಂಥ ನಾಡು ಕಟ್ಟಬೇಕು ಬರ್ರಿ ನಮ್ಮ ಸಂಗಡ, ಎಲ್ಲೆಲ್ಲೂ ಮೊಳಗಬೇಕು ಕನ್ನಡ ಕನ್ನಡ. ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ. ಮಕ್ಕಳೇ, ಇದಾಗಿತ್ತು ಈ ಪದ್ಯ. ಈಗ
ಮೊದಲಿಗೆ ನಾವು ಕವಿಕಾರರ ಪರಿಚ ಪರಿಚಯವನ್ನು ನೋಡೋಣ ಮಕ್ಕಳೇ. ನೋಡಿ ಇಲ್ಲಿ ಫಸ್ಟಿಗೆ ಕವಿ ಪರಿಚಯ. ಈ ಪದ್ಯವನ್ನು ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಈ ಪದ್ಯವನ್ನು ಬರೆದವರು ಚಂದ್ರಶೇಖರ್ ಪಾಟೀಲ್ ಅವರು ಬರೆದಿದ್ದಾರೆ. ಇವರ ಜನನ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಆಗಿತ್ತು. ಇವರು ಹುಟ್ಟಿದಂತಹ ಸ್ಥಳ ಹತ್ತಿಮತ್ತೂರು ಎಂಬ ಊರು. ಈ ಊರು ಎಲ್ಲಿದೆ ಅಂದರೆ ಸವಣೂರು ತಾಲೂಕಿನ ಹಾವೇರಿ ಜಿಲ್ಲೆಯಲ್ಲಿ ಇದೆ. ಓಕೆ, ಇವರು ವೃತ್ತಿ, ಇವರು ಏನು ವೃತ್ತಿ ಮಾಡ್ತಾ ಇದ್ರು ಅಂದರೆ ಇವರು ಪ್ರಾಧ್ಯಾಪಕರಾಗಿದ್ದರು. ಇವರು ಬರೆದಂತಹ ಕೃತಿಗಳು ಯಾವುವು ಅಂದರೆ ಬಾನುಲಿ, ಮಧ್ಯಬಿಂದು, ಗಾನ್ ಗಾಂಧಿ ಸ್ಮರಣೆ, ಶಾಲ್ಮಲ. ಓಕೆ, ಪ್ರಶಸ್ತಿಗಳು ಪಂಪ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ ಹಾಗೂ ನಾಟಕ ಅಕಾಡೆಮಿ ಪ್ರಶಸ್ತಿಗಳು ಇವರಿಗೆ ಲಭ್ಯವಾಗಿದೆ ಮಕ್ಕಳೇ. ಈಗ ಪದಗಳ ಅರ್ಥವನ್ನು ನಾವು ತಿಳಿದುಕೊಳ್ಳೋಣ. ಆಸರ, ಆಸರ ಅಂದರೆ ಆಶ್ರಯ ಅಥವಾ ನೆಲೆ. ಉಸಿರಬೇಕು ಅಂದರೆ ಹೇಳಬೇಕು. ನೇಸರ ಅಂದರೆ ಸೂರ್ಯ. ಬರ್ರಿ ಅಂದರೆ ಬನ್ನಿರಿ. ಸಂಗಡ ಅಂದರೆ ಜೊತೆ. ಹೊಟ್ಟೆಗನ್ನ ಅಂದರೆ ಹಸಿವಿಗೆ ಆಹಾರ. ಓಕೆ, ಇವಿಷ್ಟು ಪದಗಳ ಅರ್ಥ ಆಗಿತ್ತು. ಈಗ ಅಭ್ಯಾಸದ ಕಡೆ ನಾವು ಹೋಗೋಣ. ಅಭ್ಯಾಸದಲ್ಲಿ ಫಸ್ಟಿಗೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಡಲಾಗಿದೆ ಮಕ್ಕಳೇ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಎಲ್ಲೆಲ್ಲೂ ಏನೆಂದು ಉಸಿರಬೇಕು? ಉತ್ತರ, ಎಲ್ಲೆಲ್ಲೂ ನಮ್ಮ ನುಡಿ ಕನ್ನಡ ಎಂದು ಉಸಿರಬೇಕು. ಪ್ರಶ್ನೆ ಎರಡು, ಕೈಯ ತುಂಬ ಏನು ಬೇಕು? ಉತ್ತರ, ಕೈಯ ತುಂಬ ಕೆಲಸ ಬೇಕು. ಪ್ರಶ್ನೆ ಮೂರು, ನೇಸರ ಏನನ್ನ ಬಿತ್ತಬೇಕು? ಉತ್ತರ, ನೇಸರ ಭೂಮಿಯ ತುಂಬ ಬೆಳಕನ್ನ ಬಿತ್ತಬೇಕು. ಪ್ರಶ್ನೆ ನಾಲ್ಕು, ಎದೆಯ ತುಂಬ ಯಾವುದು ತುಳುಕಬೇಕು? ಉತ್ತರ, ಎದೆಯ ತುಂಬ ಪ್ರೀತಿಯ ಬೆಳದಿಂಗಳು ತುಳುಕಬೇಕು. ಈಗ ಕೆಳಗಿನ ಪದ್ಯಭಾಗ ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಇದೆ ಮಕ್ಕಳೇ. ಇದು ಪದ್ಯವನ್ನು ನಾವು ಪೂರ್ತಿಗೊಳಿಸಿ ಇದನ್ನು ನೀವು ಕಂಠಪಾಠ ಮಾಡೋಕ್ಕಾಗುತ್ತೆ, ಅಂದರೆ ಬೈಹಾರ್ಟ್ ಮಾಡೋಕ್ಕಾಗುತ್ತೆ ನೀವು. ಎಲ್ಲೆಲ್ಲೂ ಅಂತ ಕೊಟ್ಟಿದ್ದಾರೆ. ಮುಂದಿನ ಸಾಲುಗಳನ್ನು ನಾವು ಇಲ್ಲಿ ಬರಿಬೇಕು. ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನ್ನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಇದು ಮೊದಲನೇದಾದರೆ ಎರಡನೇದು ನೋಡೋಣ ಏನು ಅಂತ. ಸೆಕೆಂಡ್ ಒನ್ ನೋಡೋಣ. ಮೈಯ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ಓಕೆ, ಇವೆರಡು ಪದ್ಯಗಳನ್ನು ನಾವು ಪೂರ್ತಿಗೊಳಿಸಿ ಇದನ್ನು ಕಂಠಪಾಠ ಮಾಡಬೇಕಾಗತ್ತೆ ಮಕ್ಕಳೇ. ಭಾಷಾಭ್ಯಾಸವನ್ನು ನೋಡೋಣ ಮಕ್ಕಳೇ. ಭಾಷಾಭ್ಯಾಸದಲ್ಲಿ ಮೊದಲನೆಯ ಮುಖ್ಯ ಪ್ರಶ್ನೆ, ಪದಗಳನ್ನು ಕೂಡಿಸಿ ಬರೆಯಿರಿ ಅಂತ ಇದೆ. ಮೇಲೆ ಪ್ಲಸ್ ಇಟ್ಟುಕೊಂಡು ಮೇಲಿಟ್ಟುಕೊಂಡು, ಶುಭ್ರ ಪ್ಲಸ್ ಆಯಿತು ಶುಭ್ರವಾಯಿತು, ಬಂಡೆ ಪ್ಲಸ್ ಅನ್ನು ಬಂಡೆಯನ್ನು. ಮುಖ್ಯ ಪ್ರಶ್ನೆ ಆ ಪದಗಳನ್ನು ಬಿಡಿಸಿ ಸಂಧಿಯ ಹೆಸರು ಬರೆಯಿರಿ ಅಂತ ಇದೆ ಮಕ್ಕಳೇ. ಸವಿಗನ್ನಡ, ಸವಿ ಪ್ಲಸ್ ಕನ್ನಡ ಆದೇಶ ಸಂಧಿ.
ಮರವನ್ನು, ಮರ ಪ್ಲಸ್ ಅನ್ನು ಮರವನ್ನು ಆಗಮ ಸಂಧಿ. ನಾವೆಲ್ಲ, ನಾವು ಪ್ಲಸ್ ಎಲ್ಲ ನಾವೆಲ್ಲ ಲೋಪಸಂಧಿ. ದಾರಿಯಲ್ಲಿ, ದಾರಿ ಪ್ಲಸ್ ಅಲ್ಲಿ ದಾರಿಯಲ್ಲಿ ಆಗಮ ಸಂಧಿ. ಒಂದೊಂದು, ಒಂದು ಪ್ಲಸ್ ಒಂದು ಒಂದೊಂದು ಲೋಪಸಂಧಿ. ಮಕ್ಕಳೇ, ಹಾಗಾದರೆ ನಿಮಗೆ ಈ ಪಾಠದ ಎಲ್ಲ ಭಾಷಾಭ್ಯಾಸ ಹಾಗೂ ಪ್ರಶ್ನೋತ್ತರಗಳು ನಿಮಗೆ ಲಭ್ಯವಾಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you. Thanks for watching. See you.